Hi everyone, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಸೂಪರಾಗಿದ್ದೀನಿ. ಇವತ್ತು ನಾನು ನಿಮಗೆ ಒಂದು ಹಲ್ಲಿನ ಬಗ್ಗೆ ಮತ್ತು Mouth smell, ಹಲ್ಲು ನೋವು ಏನಾದರೂ ಇದ್ದರೆ ಅದಕ್ಕೊಂದು ಒಳ್ಳೆ ಮನೆ ಮದ್ದನ್ನು ನಿಮ್ಮ ಮುಂದೆ ತಂದು ಬರ್ತಾ ಇದ್ದೀನಿ. ಈ ಮನೆ ಮದ್ದು ಬೆಸ್ಟ್ ಅಂತಲೇ ಹೇಳ್ಬೋದು. ನಾನು ಮಾಡಿದ್ದೀನಿ, ಅದಕ್ಕೆ ನಿಮಗೂ ನಿಮ್ಮ ಜೊತೆಯೂ ಶೇರ್ ಮಾಡ್ತಾಯಿದ್ದೀನಿ. ಇದಕ್ಕೆ ಮೂರೇ ಮೂರು ಇಂಗ್ರೀಡಿಯೆಂಟ್ಸ್. ಈಗ ಚಕ್ಕೆ ಮತ್ತು ಲವಂಗ ಹಾಕಿ ಚೆನ್ನಾಗಿ ಇದನ್ನು ಕುಟ್ಟಿ ಪುಡಿ ಮಾಡಬೇಕು. ಮಿಕ್ಸೀಲಿ ಹಾಕ್ಬೋದು, ಸ್ವಲ್ಪ ಜಾಸ್ತಿ ಇದ್ದರೆ. ಇದು ಸ್ವಲ್ಪ ಇರೋದ್ರಿಂದ ಇದನ್ನು ಇದರಲ್ಲೇ ಪುಡಿ ಮಾಡ್ತಾಯಿದ್ದೀನಿ. ಫೈನಾಗಿ ಪುಡಿ ಮಾಡ್ಕೋಬೇಕು, ತುಂಬ ಫೈನ್ ಆಗಬೇಕು. ಇದರಲ್ಲಿ ಆಗಲ್ಲ ಅಷ್ಟು, ಆದರೂ ಟ್ರೈ ಮಾಡಿದ್ದೀನಿ ನಾನು ತುಂಬ ಫೈನಾಗಿ ಮಾಡೋಕ್ಕೆ. ಇನ್ನೂ ಕೂಡ ಆಗಬೇಕು, ನೋಡಿ ಆಗಿಲ್ಲ. ಹಲ್ಲು ನೋವಿಗೆ ಬೆಸ್ಟ್ ರೆಮಿಡಿ ಅಂತಲೇ ಹೇಳ್ಬೋದು. ನಾನು ಮಾಡಿದ್ದೀನಿ, ಅದಕ್ಕೆ ನಿಮಗೂ ಹೇಳ್ತಾ ಇದ್ದೀನಿ. Mouth smell, ಹಲ್ಲು ನೋವು ಏನಾದರೂ ಮೌತಲ್ಲಿರುವ ಪ್ರಾಬ್ಲಮ್ಸ್ ಇದರಲ್ಲಿ ಸಾಲ್ವ್ ಆಗುತ್ತೆ. ಈಗ ಇದನ್ನು ಬೇರೆ ಬೌಲಿಗೆ ಹಾಕ್ಕೊಂಡಿದ್ದೀನಿ ಫೈನಾದ ಪೌಡ್ರನ್ನು. ಇದಕ್ಕೆ ಈಗ ಕೊಕೊನಟ್ ಆಯಿಲನ್ನು ಸೇರಿಸೋಣ. ಕೊಕೊನಟ್ ಆಯಿಲನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಇದನ್ನು ಹಚ್ಚಬೇಕು ಅಂತ. ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಆಗಿದೆ ಇದು ಚೆನ್ನಾಗಿ. ಈಗ ನಾನು ತೋರಿಸ್ತಾ ಇದ್ದೀನಿ ನಿಮಗೆ, ನೋಡಿ. ಈ ಥರ ಹಲ್ಲು ಎಲ್ಲ ನೋವಿದ್ದರೆ, ಹುಳ ತಿಂದಿದ್ದರೆ, ಹಲ್ಲು ನೋವಿದ್ದರೆ, ಹುಳಗಳಿದ್ದರೆ, ಏನಾದರೂ ಇದ್ದರೆ ಈ ರೆಮಿಡಿ ತುಂಬ ಹೆಲ್ಪ್ ಆಗುತ್ತೆ ನಿಮಗೆ ಮೌತಿಗೆ. ಇದನ್ನು ಸ್ವಲ್ಪ ತೆಗೆದುಕೊಂಡು ಈ ರೀತಿ ಹಚ್ಚಬೇಕು ನೋಡಿ. ಚೆನ್ನಾಗಿ ಹಚ್ಚಿ ಎಲ್ಲ ಸೆಟ್ ಸೆಟ್ ಹಲ್ಲಿನಲ್ಲಿ ಎಲ್ಲ ಕುತ್ಕೋಬೇಕು, ಆ ಥರ ಹಚ್ಚಬೇಕು. ಒಂದು 10 ನಿಮಿಷ ಇಡಬೇಕು ಇದು ಮೌತಲ್ಲಿ ಹಚ್ಚಿ, ಒಂದು 10 ನಿಮಿಷ ಮೌತಲ್ಲಿ ಇಡಬೇಕು. ಚೆನ್ನಾಗಿ ಹಚ್ಚಿ 10 ನಿಮಿಷ ಆದಮೇಲೆ ಇದನ್ನು ಮೌತ್ ವಾಶ್ ಮಾಡಬೇಕು. 10 ನಿಮಿಷ ಆಯಿತು, ಈಗ ಮೌತನ್ನು ವಾಶ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮೌತ್ ವಾಶ್ ಮಾಡಿ ನಂತರ ನೋಡಿ ಚೆನ್ನಾಗಿ ಆಗಿದೆ. ಹಲ್ಲು ನೋವು ಏನಿರಲ್ಲ, ಹಲ್ಲು ಕ್ಲೀನ್ ಕೂಡ ಆಗಿದೆ, ಏನಿರಲ್ಲ. ಎಲ್ಲ ಒಳ್ಳೆ ರೆಮಿಡಿ ಅಂತಲೇ ಹೇಳ್ಬೋದು. ನೀವು ಟ್ರೈ ಮಾಡಿ ಹೇಗಿದೆ ಅಂತ ನನಗೂ ತಿಳಿಸಿ ಕಮೆಂಟಲ್ಲಿ. ಬಾಯ್.